ಗಾಡಿ ಕಾ ನೀಚೆ ಚಪಕ್ ಗಯಾ ದೇಖ್ ಉಧರ್ नहीं ದಿಕ್ ರಹಾ. ನೋಡಿದೆ ನನಗೆ ಯಾಕೋ ನಾನು ಏನೇ ಮಾಡಿದ್ರು ನನಗೆ ನಮ್ಮ ಬೆಳೆಯೋಕೆ ನೋಡ್ತಾವ್ರೆ ಇವರು ಅಂದ್ಕೊಂಡು ತಗೊಂಡೋಗಿ ರಿವಿಟ್ ಹೊಡ್ಸ್ಕೊಂಬಂದೆ. ಅದೊಂದು 500, ಒಂದು 150, 600 ರೂಪಾಯಲ್ಲಿ ಅದು ಬ್ರೇಕಿನ. ಹಾಯ್ ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ಅಂದರೆ ಮಾರ್ಕೆಟ್ದು ಮುಗಿಸ್ಕೊಂಡೆ, ಈಗ ತಾನೇ ಹಾಕ್ಬಿಟ್ಟು ಅಲ್ಲಿ ನಮ್ಮ ಇನ್ನೊಂದು ಅಂಗಡಿ ಹತ್ರ ಹಾಕ್ಬಿಟ್ಟು ಬಂದೆ. 10 ಗಂಟೆಗೆ ಬರೋಕ್ಕೆ ಹೇಳಿದ್ರು, ಕರೆಕ್ಟ್ ಟೈಮ್ಗೆ ಇವತ್ತೇ ಫಸ್ಟ್ ಹೋಗ್ತಾ ಇರೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ನಾನು ಏರ್ಪೋರ್ಟ್ ತಂದಿಲ್ಲ, ವಾಯ್ಸ್ ಒಂಚೂರು ಹಿಂಗೆ ಹಿಂಗೆ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ದಯವಿಟ್ಟು. ಇಲ್ಲ ಒಂಥರ ಬೇರೆ ಥರ ಕೇಳಿಸುತ್ತೆ, ಅದು ಬಡ್ಸ್ ಹಾಕೊಂಡಿದ್ರೆ ಕ್ಲಿಯರಾಗಿ ಕೇಳಿಸುತ್ತೆ, ಪಾರ್ಟ್ಸ್ ಹಾಕೊಂಡ್ರೆ ಕ್ಲಿಯರಾಗಿ ಕೇಳಿಸುತ್ತೆ. ಇದರಲ್ಲಿ ಒಂದು ಸ್ವಲ್ಪ ಹಂಗೆ ಹಿಂಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲಿಗಂತ ಹೇಳಿಲ್ಲ, ಬಾ ಅಂತಂದ್ರೆ 10 ಗಂಟೆಗೆ ಬರೋಕ್ಕೆ ಹೇಳಿದ್ರು. ಇವತ್ತೇ ಫಸ್ಟ್ ಹೋಗ್ತಾ ಇರೋದು ನಾನು 10 ಗಂಟೆಗೆ. ಬನ್ನಿ, ಲೋಡ್ ಏನಿದೆ ಏನಂತ ಗೊತ್ತಿಲ್ಲ, ಹೋದ್ಮೇಲೆ ಸಿಗ್ತೀನಿ. ಎಲ್ಲ ನಮ್ಮ ಗಾಡಿ ಲೋಡ್ ಆಯಿತು, ಫುಲ್ ಆಗ್ಬಿಟ್ಟಿದೆ. ಫೈನಲಿ ಬಿಲ್ಲೆಲ್ಲ ಬಂತು, ಈಗ ಹೊರಟೆ. ಈಗ ಟೈಮ್ ಎಷ್ಟು ನೋಡಿ, 11:30. 11:30 ಕಳಿಸ್ತಾವ್ರೆ, 10 ಗಂಟೆಗೆ ಬರೋಕ್ಕೆ ಹೇಳ್ಬಿಟ್ಟು. ನಾನು ನಮ್ಮ ಭದ್ರುಲ್ಲ. ಯಪ್ಪ, ಬನ್ನಿ ಹೋಗ್ತಾ ಹೋಗ್ತಾ ಮೊನ್ನೆ ಸರ್ವಿಸ್ ಸೆಂಟ್ರಲ್ಲಿ ದೊಡ್ಡ ಸ್ಕ್ಯಾಮ್ ನಡೀತು, ಹೇಳ್ತೀನಿ.
ಹಾಯ್.
ದೊಡ್ಡ ಸ್ಕ್ಯಾಮು. ಹಾಯ್ ಹೇಳ ಭದ್ರುಲ್ಲ, ಊಟ ಆಯ್ತಾ?
ಹಾಯ್. ಆಯ್ತಾ?
ನಿಂದೆಲ್ಲ ಕಣ, ಊಟ ಆಯ್ತಾ ಅವನು? ಬನ್ನಿ ಹೋಗ್ತಾ ಹೋಗ್ತಾ ಸಿಗ್ತೀನಿ. ಫೈನಲಿ ಲೊಕೇಶನಿಗೆ ಬಂದ್ವಿ ನಾವು. ಇನ್ನೂ ಹಿಂಗೆ ಸ್ಟ್ರೈಟ್ ಹೋದರೆ ಒಂದು ಸ್ಟ್ರೈಟ್ ಹೋದರೆ ಯೂ ಟರ್ನ್ ಮಾಡ್ಕೊಬರಕ್ಕೆ ಒಂದು 4 ಕಿಲೋಮೀಟ್ರ್ ಹೋಗಬೇಕು. ಅದಕ್ಕೆ ಇಲ್ಲೇ ಒನ್ ವೇಲ್ ನುಗ್ಬಿಟ್ರೆ ಅಲ್ಲಿ ಬ್ಯಾಕ್ ಸೈಡ್ ಕಾಣಿಸ್ತಿದೆಯಲ್ಲ, ಅದೇ ವೇರ್ ಹೌಸು. ಇಲ್ಲಿಂದ ಅಲ್ಲಿ ತನಕ ಬೋರ್ಡ್ ತನಕನೂ ರಿವರ್ಸ್ ಹೊಡಿಬೇಕು, ಒನ್ ವೇಲ್ ಹೊಡಿಬೇಕು. ಇಂಡಿಕೇಟ್ರ್ ಹಾಕೊಳ್ಳೋಣ, ಹಾಕ್ಬೇಕು. ಸ್ಟ್ರೈಟ್ ಆದರೆ ಕೋಲಾರ, ಕೋಲಾರ ಕೋಲಾರ. ನಮ್ದು ಇನ್ನೊಂದು ಗಾಡಿ ಮುಂದ್ಗಡೆ ಒಂದು ಗಾಡಿ ಅನ್ಲೋಡ್ ಆಗ್ತೈತೆ, ಅದು ಜಾಸ್ತಿ ಐಟಮ್, 20 ಟನ್. ಅಯ್ಯಪ್ಪ, ನೋಡಿ ಇದೇ ವೇರ್ ಹೌಸ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಬಿಟ್ಟರೆ ಮುಂದೆ ಅಲ್ಲೋಗಿ ಯೂ ಟರ್ನ್ ಮಾಡ್ಕೊ ಬರ್ಬೇಕು. ಅಂದರೆ ಯಾವನೈತಾನೆ. ಒಂದ್ಸಲಿ ಹೋಗಿದ್ದು, ಒಂದ್ಸಲಿ ನೋಡ್ಕೊಂಡಿದ್ದು, ಅವಾಗಿಂದ ಹಿಂಗೆ ಬರೋದು.
ಹೋಗೋಣ, ಬಿಲ್ಲೆಲ್ಲ ತಗೊಂಡು. ಗಾಡಿ ಏನು ಅಷ್ಟೊಂದಿದ್ದಾವೆ ಹೊರಗಡೆ, ನೆಕ್ಸ್ಟ್ ಒಂದಿರ್ತಾವೆ ಹೊರಗಡೆ ಜಾಗ ಇರಲ್ಲ ಅಂತ ಇಲ್ಲೇ ಉಳಿಸ್ಕೊಂಡಿರ್ತಾನೆ. ಬನ್ನಿ, ಡೈರೆಕ್ಟಾಗಿ ಅನ್ಲೋಡ್ ಮಾಡ್ಬೇಕಾದ್ರೆ ಸಿಗ್ತೀನಿ. ಇನ್ನು ಊಟ ಬೇರೆ ತಗೊಂಡಿದ್ದೀನಿ, ಸ್ಪೆಷಲ್ ಊಟ ಇವತ್ತು. ಕುಷ್ಕ ಅದೇನೋ ಕಾಡಿ ಅಂತ ಕೊಟ್ಟವನೆ. ಫೈನಲ್ ಆಗಿ ಒಳಗಡೆಗೆ ಬಂದ್ವಿ. ನಮ್ಮ ಗಜನ್ ಇಲ್ಲೇ ಹಾಕೊಂಡಿದ್ದೀವಿ. ಸುಮಾರು ಗಾಡಿ 63ನೇ ನಂಬರ್ ಕೊಟ್ಟವ್ರು ನಮಗೆ. ಆಗುತ್ತೆ ಇವತ್ತು ಒಂದು 4 ಗಂಟೆ ಇಲ್ಲೇ. ನೋಡೋಣ ಎಷ್ಟೊತ್ತಾಗುತ್ತೆ. ಎಷ್ಟೊತ್ತಾದ್ರೆ ಖಾಲಿ ಮಾಡಲೇ ಹೋಗಲೇಬೇಕು. ಹೊಸ ನಂಬರ್ ಪ್ಲೇಟ್ ಹಾಕ್ತೆ ಮೊನ್ನೆ. ಇದು ಆ್ಯಕ್ಚುಲಿ ಇದು ಶೋರೂಮಿಂದ ಕೊಟ್ಟಿದ್ದು ಹೊಸ ನಂಬರ್ ಪ್ಲೇಟ್. ಮೊನ್ನೆ ಪಾಸಿಂಗ್ ಮಾಡಿಸಿದ್ನಲ್ಲ, ಎಲ್ಲ ಹಾಕ್ಸಿದ್ದು. ಹಾಲು ಕುಡಿತೈತೆ, ಹಾಲು ಪ್ಯಾಕೆಟ್, ಅದು ಟೆಟ್ರಾ ಪ್ಯಾಕೆ ಕೊಟ್ಬಿಡೋರು. ಅದಕ್ಕೆ ಊಟ ಮಾಡಬೇಕು. ಅವನ್ನೆಲ್ಲ ಬಿಲ್ಲ ಎಂಟ್ರಿ ಮಾಡ್ಸೋಕೆ ಹೋಗೋಣ, ಮಾಡಿಸ್ಕೊಬಂದ್ಮೇಲೆ ಊಟ ಮಾಡಬೇಕು ಒಂದೇ ಸಲ. ನೋಡಿ ನಮ್ಮ ಊಟ ಕುಷ್ಕ ಮತ್ತು ಇದು ಕಾಡಿ ಅಂತ ಏನು ಕೊಟ್ಟ ಚಿಕನ್ನು. ನೋಡೋಣ ಏನು ಟೇಸ್ಟ್ ಹೆಂಗಿದೆ.
ಚೆನ್ನಾಗೈತೆ.
ಚೆನ್ನಾಗಿತ್ತಾ ಟೇಸ್ಟು?
ಓ ಸೂಪರ್.
ಸೂಪರ್.
ಓ
ನಮ್ದಿನ್ನೂ ಇಷ್ಟು ಒಂದು ಇಷ್ಟು ಹೈಟ್ಗೆ ಬಿಲ್ಗಳಿದೆಯಂತೆ. ಅದೆಲ್ಲ ಆದಮೇಲೆ ಕರಿತೀನಿ ಹೋಗಪ್ಪ ಅಂದರು. ನಮ್ದಿರೋದು 63, ಅಲ್ಲಿ ಬಿಲ್ಗಳಿರೋದು ಹೆಚ್ಚು ಕಮ್ಮಿ 24 23 ಓಡ್ತೈತಂತೆ. ಓಡಲಿ, ಎಷ್ಟೊತ್ತು ಓಡುತ್ತೆ. ಊಟ ಮಾಡ್ಬಿಟ್ಟು ಹೊಟ್ಟೆ ತುಂಬ ಆರಾಮಾಗಿ ಮಲಗ್ಬಿಡೋದೆ. ಮತ್ತು ನಾನು ಬೆಳಗ್ಗೆ ಹೇಳ್ದಂಗೆ ಮೊನ್ನೆ ಒಂದು ಸ್ಕ್ಯಾಮ್ ನಡೀತು ಅಂತಂದೆ. ಏನಪ್ಪ ಸ್ಕ್ಯಾಮು ಅಂದರೆ, ಶೋರೂಮಿಗೆ ತಗೊಂಡೋಗಿದ್ದೆ ಗಾಡಿ. ಶೋರೂಮ್ ತಗೊಂಡೋಗಿ ಬಿಟ್ಟೆ, ಎಲ್ಲ ಏನೇನು ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಏನು ಇರಲಿಲ್ಲ. ಹೇಳ್ಬೇಕಂದ್ರೆ ನಂದು ಒಂದು ಗೇರ್ ಇದ್ರಲ್ಲಿ ಮಾತ್ರ ಒಂದು ಫಸ್ಟ್ ಗೇರ್ ಸೆಕೆಂಡ್ ಗೇರಲ್ಲಿ ಮೂವ್ ಮಾಡ್ಬೇಕಾದ್ರೆ ಒಂಚೂರು ಕೀ ಅಂತ ಸೌಂಡ್ ಬರೋದು, ಅದಷ್ಟೇ ಹೇಳಿದ್ದಿದ್ದು. ಆದರೆ ಅವರು ಇದರೊಳಗಡೆ ಬ್ರೇಕ್ ಸಿಸ್ಟಮ್ ಬರುತ್ತಲ್ಲ, ಫುಲ್ ಹೋಗಿದೆ. ಆಮೇಲೆ ಒಳಗಡೆ ಈ ಒಳಗಡೆ ಏನೋ ಇದು ಬರುತ್ತಂತೆ, ಒಂದು ಪುಷ್ ಆಗಬಾರ್ದು, ಅದೆಲ್ಲ ಅದು ಹೋಗಿದೆ, ಅದು ಫುಲ್ ಚೇಂಜ್ ಮಾಡಬೇಕು ಅಂದ. ಆಮೇಲೆ ಇದೇನು ತಿರುಗುತ್ತೆ ನೋಡಿ, ಈ ರಾಡು ಬೋಲ್ಟೆಲ್ಲ ಕಟ್ಟಾಗ್ಬಿಟ್ಟಿದೆ, ಎಲ್ಲ ಬೇರೆದು ಹಾಕ್ಬೇಕು ಬೇರೆದು ಹಾಕ್ಬೇಕು ಅಂತ. ಏನೂ ಆಗಿಲ್ಲ, ಅದು ಅದೇನೇ ಹಳೇದೇ ಅದು. ಇದೆಲ್ಲ ಮಾಡಬೇಕು, 22,000 ಆಗುತ್ತೆ ಅಂದ. ನಾನು 20,000 22,000 ಏನಕ್ಕೆ, ಏನು ಚೇಂಜ್ ಮಾಡಿಬಿಡ್ತೀರಾ ನೀವು ಕೇಳೋದಕ್ಕೆ, ಈ ಬ್ರೇಕ್ ಸಿಸ್ಟಮ್ ಇದು ಚೇಂಜ್ ಮಾಡೋಕ್ಕೆ 4,500 ಕೇಳ್ದ. 4,500 ಆಗುತ್ತೆ ಸರ್ ಅಂದ. ಮತ್ತು ಈ ಮೊನ್ನೆ ಪಾಸಿಂಗ್ ಮಾಡಿಸ್ಬೇಕಾದ್ರೆ ಬಿಟ್ಟಿದ್ದು ನಾನು. ಪಾಸಿಂಗ್ನ ನೋಡಿ ಇದೆಲ್ಲ ಕ್ಲೀನಾಗಿ ತೋರಿಸಿ ಡೀಸೆಲ್ ವಾಶ್ ಮಾಡಿಸಿ ತಗೊಂಡು ನೋಡಿ ಚಾಸಿ ಎಲ್ಲ ಹೆಂಗಿದೆ. ನನಗೊಂದು ವೀಡಿಯೋ ಕಳಿಸಿದ್ದ ಅವನು, ವೀಡಿಯೋ ಹಾಕ್ತೀನಿ ನೋಡಿ ಅದನ್ನು. ಆ ವೀಡಿಯೋದಲ್ಲಿ ಫುಲ್ ಧೂಳು, ಗಲೀಜು ಹಿಂಗಿರೋ ಇದನ್ನೆಲ್ಲ ಹೆಂಗಿದೆ ಇದು, ಎಷ್ಟು ನೀಟಾಗಿದೆ. ಅವ್ನು ಕಳ್ಸಿರೋದು ಎಲ್ಲ ಫುಲ್ ಗಲೀಜು ಈ ಥರ ನೋಡಿ, ಇದಕ್ಕಿಂತ ಡಬಲ್ ಆಗಿದೆ ಅದು, ಆ ಥರ ಹಾಕಿದ್ದಾನೆ. ಮತ್ತು ನೀನು ಏನು ಮಾಡಬೇಡಪ್ಪ, ನಾನು ಬರ್ತೀನಿ ಅಂದೆ. ನಾನು ಬರ್ತೀನಿ, ಏನು ಮುಟ್ಬೇಡ, ನೀನು ಬೇರೆ ಗಾಡಿನೇ ಮಾಡ್ತಿರೋ, ನಾನು ಬಂದ್ಬಿಟ್ಟು ಮಾತಾಡ್ತೀನಿ ಅಂದೆ. ಹೋದೆ ನೋಡಿದೆ, ನನಗೆ ಯಾಕೋ ನಾನು ಏನೇ ಮಾಡಿದ್ರು ನನಗೆ ನಮ್ಮ ಬೆಳೆಯೋಕೆ ನೋಡ್ತಾವ್ರೆ ಇವರು ಅಂದ್ಕೊಂಡು, ಬೇಡ ಸರ್ ನೀವೇನು ಮಾಡ್ತೀರಾ, ನನಗೆ ಹೆಂಗೆ ಕೊಟ್ಟು ನಂಗೆ ಕೊಟ್ಬಿಡಿ, ನಾನು ಹೊರಗಡೆ ಮಾಡಿಸ್ಕೊತೀನಿ ಅಂದೆ. ಹೊರಗಡೆ ಮಾಡಿಸ್ಕೊತೀನಿ, ಇಲ್ಲ ಸರ್ ಅದಿಲ್ಲ, ಆಗಲೇ ಬ್ರೇಕ್ ಒಳಗಡೆ ಸಿಲಿಂಡ್ರ್ ಬರುತ್ತೆ, ಸಿಲಿಂಡ್ರೆಲ್ಲ ಆಗಲೇ ಹಾಳು ಮಾಡಿಕ್ಕಿದ್ದ ಅವನು. ಈ ಥರ ಊಟ ಮಾಡಿದ್ನಲ್ಲ ಒಂಥರ ಆಗ್ತೈತೆ, ಅದನ್ನೆಲ್ಲ ಹಾಳು ಮಾಡಿಕ್ಕಿದ್ದ, ಅದೊಂದು ಹಾಕ್ಸ್ಕೊಬಿಡಿ ಅಂದ. ಅದೊಂದಕ್ಕೆ 2000 ನೋಡಿ, 2649 ರೂಪಾಯಿ ಬರೀ ಅದೊಂದು ಸಿಲಿಂಡ್ರ್ ಚೇಂಜ್ ಮಾಡೋಕ್ಕೆ. ಅದು ಸಿಲಿಂಡ್ರ್ ಚೇಂಜ್ ಮಾಡಿದ್ರೂ ಬ್ರೇಕ್ ಹಿಡಿತಾ ಇರಲಿಲ್ಲ, ಫುಲ್ಲು ಇದೇನು ಹಿಂಗೆ ಅಮ್ಕಿದ್ರೆ ಫುಲ್ ಹೋಗೋದು ಒಳಗಡೆಗೆ. ಅಲ್ಲಿಂದ ತಗೊಬಂದೆ. ನಮ್ಮ ಮನೆ ಹತ್ರ ಗ್ಯಾರೇಜ್ ಇತ್ತಲ್ಲ, ನಮ್ಮ ಮನೆ ಕೆಳಗಡೆನೇ ಗ್ಯಾರೇಜ್ ಇದೆ. ಅವ್ರಿಗೆ ಹೇಳ್ದೆ ಈ ಥರ ಆಯಿಲ್ ಚೇಂಜು ಅದು ಇದು ಎಲ್ಲ ಮಾಡಬೇಕು ಅಂದೆ. ಐಟಮ್ ನೀವೇ ತಗೊಬನ್ನಿ, ನಾನು ಮಾಡಿಕೊಡ್ತೀನಿ ಅಂದ. ಹೋದೆ, ಐಟಮು ಆಯಿಲ್ ಚೇಂಜು, ಆಯಿಲ್ 7 ಲೀಟ್ರು ಬಗೀಟು ಎಲ್ಲ ಸೇರಿಸಿ 6,500 ಆಯಿತು. 6,500 ಆಯಿತು. ಮತ್ತು ಆ ಬ್ರೇಕಿಂದು ಇದು ಹೇಳಿದ್ನಲ್ಲ, ಅದನ್ನೇ ಕೇಳಿದೆ ಹೊಸದು ಎಷ್ಟು ಅಂತ. ಇದ್ರ ಒಳಗಡೆ ಫುಲ್ ಸೆಟ್ ಬರುತ್ತೆ, ಇಲ್ಲಿ ಫುಲ್ ಸೆಟ್ ಬರುತ್ತೆ. ಫುಲ್ ಸೆಟ್ಟು ಎಷ್ಟು ಹೊಸದಂದರೆ 2400 ರೂಪಾಯಿ ಅಂದ. ಡಿಸ್ಕೌಂಟ್ ಹೋಗಿ 1900 ಎಷ್ಟು ಹೇಳ್ದ ಅವನು, 1970-80 ಹೇಳ್ದ. ಅದು ಹೊಸದು, ಹಂಗೂ ಹೊಸದು, ಅದು ಹಾಕ್ಸ್ಲಿಲ್ಲ. ಅದ್ರದ್ದು ಪ್ಯಾಡ್ರೆ ಬರುತ್ತೆ, ಚಿಕ್ಕದು ಇದು ಬರುತ್ತೆ. ತಗೊಂಡೋಗಿ ರಿವಿಟ್ ಹೊಡ್ಸ್ಕೊಂಬಂದೆ. ಅದೊಂದು 500, ಅದೊಂದು 150, 600 ರೂಪಾಯಲ್ಲಿ ಅದು ಬ್ರೇಕಿನ ಫುಲ್ ಕೆಲಸನೇ ಮುಗ್ದೋಯ್ತು. ಫುಲ್ 4 ಈ ಕಡೆ 2 ಆ ಕಡೆ 2 ಫುಲ್ ಕೆಲಸನೇ ಮುಗೀತು. ಮುಂದ್ಗಡೆ ಹೋಗಿದ್ದು ಬರೀ ಇಷ್ಟೇ ಸ್ವಲ್ಪನೇ ಹೋಗಿರೋ ಡಿಸ್ಕೇ ಚೇಂಜ್ ಮಾಡಬೇಕು ಅಂತಾನೆ. ಒಂದು ಚಿಕ್ಕದೊಂದು ಲೈನ್ ಬಂದಿದೆ, ಆ ಲೈನ್ಗೆ ಫುಲ್ ಡಿಸ್ಕೇ ಚೇಂಜ್ ಮಾಡಬೇಕು ಅಂದ. ಅಯ್ಯೋ ಇವೆಲ್ಲ ಆಗೋ ಕೆಲಸ ಅಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ತಗೊಬಂದು 6,500 ಟೋಟಲ್. ಅವ್ನಿಗೆ 2,500, 2600 ಸೇರಿಸಿ ನಾನಿಲ್ಲಿ ಹೊರಗಡೆ ಮಾಡಿಸಿದ್ದು ಎಲ್ಲ ಸೇರಿಸಿ 11,000 ಆಯಿತು. ನಾನೇನಾದ್ರು ಮುಂಚೆನೇ ತಲೆ ಓಡಿಸಿ ಇಲ್ಲೇ ಬಿಟ್ಟಿದ್ರೆ ಹೆಚ್ಚು ಕಮ್ಮಿ ಒಂದು 9,000 ರೂಪಾಯಿಗೆಲ್ಲ ಕೆಲಸನೇ ಮುಗ್ದೋಗೋದು ನಂದು. ನೋಡಿ, ಈ ಶೋರೂಮ್ಗಳಲ್ಲಿ ಸ್ಕ್ಯಾಮ್ ಮಾಡ್ತಾರೆ. ನಾನು ಮಾಡಿಸ್ಬೇಕು ಶೋರೂಮಲ್ಲಿ ಒಂದು 2 ಸರ್ವೀಸ್ 3 ಸರ್ವೀಸ್, ನಂದು ಇದು 3ನೇ ಸರ್ವೀಸು. ನನ್ನ 3ನೇ ಸರ್ವೀಸ್ಗೆ ತಲೆ ಕೆಟ್ಟೋಯ್ತು ನನಗೆ, ಮಾಡಿಸ್ಲೇ ಇಲ್ಲ ಅಲ್ಲಿ. ಲಾಸ್ಟ್ ಟೈಮು ಹಂಗೆ ಡಿಸ್ಕೋ ಒಂದು ಚೇಂಜ್ ಮಾಡಿದ್ರು. ಡಿಸ್ಕೋ ಇಲ್ಲಿ ಕೇಳಿದ್ದು ಎಷ್ಟು ಅಂದರೆ 3600 700, ಅವನು 6,000 6,500 ಹಾಕಿದ್ದ.
ಒಂದಕ್ಕೆ ಎರಡು ಪಟ್ಟು ಏನೋ ಒಂಚೂರು ಹೋಗಿತ್ತು ಅಂದರೆ ಹಾಂ ಹೋಯ್ತು ಇದು ಚೇಂಜ್ ಮಾಡೋಕ್ಕೆ. ಎಲ್ಲ ಫುಲ್ ಹೊಸದೇ ಅವ್ರದ್ದು, ಹೊಸದು. ಅದರಲ್ಲೂ ಸ್ಕ್ಯಾಮು. ಅದು ಅದೇ ರೇಟ್ಗೆ ಹಾಕ್ತಾರ, ಅದು ಇಲ್ಲ, ಅದು ಅದರಲ್ಲೂ ಸ್ಕ್ಯಾಮು. ದಯವಿಟ್ಟು ಆದಷ್ಟು ವಿಚಾರಿಸ್ಬಿಟ್ಟು ಮಾಡಿಸಿ. ಈ ಥರ ಎಲ್ಲ ಸ್ಕ್ಯಾಮ್ ಮಾಡ್ತಾರೆ. ನಾನು ತಿನ್ನಲ್ಲ, ಅವನು ಶೋರೂಮ್ ಅವನು ತಿನ್ನಲ್ಲ, ಮಧ್ಯದಲ್ಲಿರ್ತಾರೆ ನೋಡಿ, ಇವ್ರು ತಿಂತಾರೆ, ನಾವ್ಯಾಕೆ ಅವ್ರಿಗೆ ಬಿಡಬೇಕು? ಅದಕ್ಕೆ ನಾವು ಆದಷ್ಟು ನೋಡ್ಕೊಂಡು ಮಾಡಿಸಿ. ಯಾರ್ಯಾರು ಹೊಸ ಗಾಡಿ ಇರುತ್ತೆ ಮಾಡಿಸಿ, ಒಂದು 2 ಸರ್ವಿಸ್ ಸಾಕು. ಏನು ನಾವು ಅವನು ಒಂದಕ್ಕೆ ಡಬಲ್ ಹಾಕೋದು, ನಾವು ಹೊರ್ಗಡೆ ಒಂದು 2 ಸಲ ಸರ್ವಿಸ್ ಮಾಡಿಸ್ಕೊಬಿಡ್ಬೋದು, ಇನ್ನೂ ಸಖತ್ತಾಗಿರುತ್ತೆ ಗಾಡಿ. ಆ ಥರ ಎಲ್ಲ ಮಾಡ್ಕೊಬೋದಲ್ಲ. ಅವ್ರಿಗೆ ಕೊಟ್ಟು ಅವನು ಅದೆಲ್ಲ ಮಾಡಿ, ಅಯ್ಯೋ ನನಗೆ ಅವತ್ತು ಬೇರೆ ನಾನು ವೀಡಿಯೋ ಮಾಡಿದ್ದೆ ಅವತ್ತು, ಅರ್ಧಂಬರ್ಧ ಮಾಡಿದೆ, ಮತ್ತು ಜಾಸ್ತಿ ಸಿಕ್ಕಾಪಟ್ಟೆ ಕೋಲ್ಡ್ ಬೇರೆ ಇತ್ತು ಅವತ್ತು, ತಲೆನೋವಿಗೆ ಫುಲ್ಲು ವೀಡಿಯೋನೇ ನಿಲ್ಲಿಸ್ಬಿಟ್ಟಿದೆ. ಇಲ್ಲಾಂದರೆ ಎಲ್ಲ ವೀಡಿಯೋ ಮಾಡ್ಕೋಬೇಕಿತ್ತು, ಮಾಡಲಿಲ್ಲ ನಾನು. ನೋಡಿ ಈ ಥರ ಎಲ್ಲ ಸ್ಕ್ಯಾಮ್ ಮಾಡ್ತಾರೆ, ಆದಷ್ಟು ಸ್ಕ್ಯಾಮಿಂದ ದೂರ ಇರಿ. ಹೆಂಗೆಂಗೋ ನೋಡಿ, ನಮಗೇನು ಗೊತ್ತಾಗಲ್ಲ ಗೊತ್ತಾಗಲ್ಲ ಅನ್ಕೊಬಿಡ್ತಾರೆ. ನನಗೆ ಮೈನ್ ಪ್ಲಸ್ ಪಾಯಿಂಟ್ ಏನಂದರೆ, ನಮ್ಮ ಮನೆ ಕೆಳಗಡೆ ಗ್ಯಾರೇಜ್ ಇತ್ತಲ್ಲ, ನಾನು ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ಅಣ್ಣ ಇಷ್ಟಿಷ್ಟೆಲ್ಲ ಹೋಗಿದೆ ಇಷ್ಟು ಹೇಳ್ತಾನೆ ಅಂದ. ಇನ್ನೇನು ತಲೆ ಕೆಡ್ಸ್ಕೊಬೇಡಪ್ಪ, ಅವೆಲ್ಲ ಹೆಚ್ಚು ಕಮ್ಮಿ ಅವನು ಒಂದು 8,000 ಆಗುತ್ತೆ ಅಂತ ಹೇಳಿದರು. 8-9 ಸಾವಿರ ಆಯಿತು, 1,000 ಜಾಸ್ತಿ, 1,500 ಲೇಬರ್ ತೊಗೊಂಡ್ರು. ಫುಲ್ ಅದೆಲ್ಲ ಚೇಂಜ್ ಮಾಡಿ, ಆಯಿಲ್ ಚೇಂಜು, ಫಿಲ್ಟ್ರ್ ಚೇಂಜು, ಮಣ್ಣು ಮಸಿ ಎಲ್ಲ. ಬ್ರೇಕು ಹಿಡಿತಾ ಇರಲಿಲ್ಲ, ಸ್ವಲ್ಪ ಪರವಾಗಿಲ್ಲ ಒಂಚೂರು. ಅದು ಹೊಸದು ಹಾಕಿದ್ಮೇಲೆ ಒಂದು ವಾರ ಓಡಿಸ್ಬೇಕಂತೆ. ಇವಾಗ ಸ್ವಲ್ಪ ಟೈಟ್ ಆಗ್ತಾಯಿದೆ ಬ್ರೇಕು, ಸರಿ ಹೋಗ್ತಾಯಿದೆ ನೋಡಿ. ಆದಷ್ಟು ಸರ್ವೀಸು ನೀವು ಶೋರೂಮಲ್ಲಿ ಮಾಡ್ಸೋದ್ಕಿಂತ ಹೊರಗಡೆ ಮಾಡಿಸೋದು ಬೆಸ್ಟು ಅನ್ಕೋತೀನಿ ನಾನು. ಏನೋ ವಾರಂಟಿ ಕೊಡಲ್ಲ ಅಂತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ವಾರಂಟಿ ಕೊಡಲ್ಲ. ಇವಾಗ ಏನೇ ವಾರಂಟಿ ಇದ್ರೂ ಇವಾಗ ನಾನು ಈ ಥರ ಆಗಿದೆ ಅಂದರೆ ನೀನು ಹೆವಿ ಲೋಡ್ ಹಾಕಿರ್ತೀಯ, ನೀನು ಆಯಿಲ್ ಚೇಂಜ್ ಮಾಡಿಸಿರಲ್ಲ, ಏನಾದರೂ ಒಂದು ಹೇಳಿ ನಮಗೆ ತಗ್ಲಾಕ್ಬೇಕು ಅವರು. ಆ ತಗ್ಲಾಕಿದ್ರೆ ಅವ್ರಿಗೊಂಥರ ಸಮಾಧಾನ. ಆದಷ್ಟು ನೋಡಿ, ಶೋರೂಮ್ಗೆ ಹೋಗೋದ್ಕಿಂತ ಸ್ವಲ್ಪ ಯೋಚನೆ ಮಾಡ್ಕೊಂಡು ಫಸ್ಟೇ ಇದು ಮಾಡ್ಕೊಳ್ಳಿ. ನಂಬರ್ ಕೊಟ್ಟು ಬಂದಿದ್ದೆ ನಾನು, ಫೋನ್ ಮಾಡಿಬಿಟ್ಟು ನಿಮ್ಮ ಡ್ರೈವರ್ ಬಂದು ಇಳಿಸು ಬಿಟ್ಬಿಟ್ಟು ಹೋದ್ರಲ್ಲ, ಮೋಸ್ಟ್ಲಿ ಅವ್ರಲ್ಲಿ ಹೆಂಗೆ ಓ ಡ್ರೈವರ್ಗಳಿರ್ತಾರೆ, ಹಾಳು ಮಾಡಿ ಇರ್ತಾರೆ ಅನ್ನೋ ಇದು ಮೈಂಡ್ಸೆಟ್ಟು ಓನರ್ಗಳಿಗೆ ಬರಬೇಕು, ಆ ಥರ ಇದು ಮಾಡ್ತಾರೆ. ನಂದು ಒಬ್ಬಂದೇ ಅಲ್ಲ, ಸುಮಾರು ಗಾಡಿ ಅವ್ನು ಬರೀ ಕ್ಲಚ್ಚು ಹಿಡಿತಾ ಇಲ್ಲ, ಬರೀ ಕ್ಲಚ್ ಪ್ಲೇಟು ಚೇಂಜ್ ಮಾಡೋಕ್ಕೆ ಅದೇನು ಜಗಳ ಆಡ್ಕೊಂಡು ನಿಂತಿದ್ರು ಅಲ್ಲಿ. ನಾವು ಸುಮ್ಮನೆ ಯಾಕೆ ನಮ್ಗೆ ಯಾಕೆ ಅದು ಅಂತ ಹೇಳ್ಬಿಟ್ಟು ಮಾತಾಡೋಕ್ಕೋಗಿಲ್ಲ. 6:30 ಆದ್ರೂ ಇನ್ನೂ ಅನ್ಲೋಡ್ ಮಾಡಿಲ್ಲ ನಾವು. ಯಪ್ಪ, ನನಗೆ ನಿದ್ದೆ ಮಾಡಿ ಫೋನಲ್ಲಿ ನೋಡಿ ನೋಡಿ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಇಲ್ಲೊಂದು ಗಾಡಿ ಐತೆ, ಈ ಗಾಡಿ ಆದಮೇಲೆ ಹಾಕು ಅಂತ ಹೇಳೋರೆ, ಅದಾದಮೇಲೆ ಇನ್ನೂ ಬಿಲ್ ಬಂದಿಲ್ಲ. ಈಗ ಓಡ್ತಿರೋದೇ 47, ಇನ್ನೂ ನಮ್ಮದು ಎಷ್ಟೊಂದು ಐತೆ. ಈಗ ಹಾಕ್ಬಿಡ್ತೀವಿ ಗಾಡಿ, ಹಾಕ್ಬಿಟ್ಟು ನೋಡೋಣ ಏನು ಮಾಡ್ತಾರೆ. ಕೊಟ್ಟರೆ ಕೊಡಲಿ, ಇಲ್ಲಾಂದರೆ ನೈಟೆಲ್ಲ ಕಾಯಬೇಕಾಗುತ್ತೆ. ಇದು ಒಳ್ಳೆ ಹಿಂಸೆ ಗುರು ಇಲ್ಲಿಗೆ ಬಂದರೆ. ಮಾಡೋ ಕೆಲಸ ಮಾಡೋ ಅಂದರೆ ಇದೆಲ್ಲ ಮಾಡ್ಕೊಂಡು ಕೂತವನೆ.
66 ಬಾ, 64 ಬೋಲಾ.
ಮೈ ಕ್ಯಾ ಬೋಲಾ? 66 ही बोला मैं. ಪೂಜಾ
ಚೆನ್ನಾಗೈತೆ.
ಚೆನ್ನಾಗಿಲ್ಲ ಅಂತ ಕಣ, ಇದ್ರಲ್ಲಿ ನೋಡ್ದೆ, ಯೂಟ್ಯೂಬಲ್ಲಿ ನೋಡಿದೆ. ಇದಿಷ್ಟು ಬಾಟ್ಲು MRP ನೋಡಿ,
220
MRP ಎಲ್ಲ ಇದ್ರದ್ದು ಇಲ್ಲಿ 220 ರೂಪಾಯಿ. ಎಷ್ಟು ML?
ಇದೆ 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 MRP ಇದೆ.
ಕಿತ್ನಾ ML ಕಿತ್ನಾ ಏನೇನು ಐತೆ ಗುರು ಇದರಲ್ಲಿ? 100 ml 220 ರೂಪಾಯಿ ಇದು. ಫುಲ್ ಕೋಲ್ಡ್, ನೀಟಾಗಿ ಪ್ಯಾಕ್ ಮಾಡ್ಕೊ ಬಂದವ್ರೆ. ನಮ್ದು ಇನ್ನೂ ಆಗಿಲ್ಲ ಗುರು. ನಮ್ಮ ಟೈಮ್ ನೋಡಿ, 7 ಗಂಟೆ, 8:45 ಗುರು. ಬಾಯ್ ಬಾಯ್ ಭಯ್ಯ ಬಾಯ್. 8:45 ಇವಾಗ ಹೋಗ್ತಾ ಇದೀವಿ ಹೊರಗಡೆ. ಒಂದೊಂದು ಬಾಡಿಗೆ ಎಲ್ಲ ಇಷ್ಟೊತ್ತು ಮಾಡಿಬಿಟ್ರೆ ಉದ್ಧಾರ ಆದಂಗೆ ಡ್ರೈವರ್ಗಳು. ಹಾಂ, ಈ ಥರ ಬಾಡಿಗೆ ಎಲ್ಲ ಇಸ್ಕೊಡ್ತೀಯಲ್ಲ ನಮಗಿಲ್ಲಿ. ಬೇಗ ಬೇಗ ಕೆಲಸ ಆಗಬೇಕು.
नहीं हो रहा बा, वीडियो नहीं हो रहा है बा।
ಹೋರಪ್ಪ ಆಗ್ತೈತೆ. ನಾ ಇಲ್ಲಿಂದ ಹೋಗೋಷ್ಟ್ರಲ್ಲಿ 10 ಗಂಟೆ ಆಗುತ್ತೆ. ಬಿಲ್ ನಿಕಲ್ಲೇ ಹೋಗಿ.
क्या हो गया बा?
हो गया बा,
हाँ,
हो गया उधर गाड़ी का नीचे फंस गया देखो। यप्पा, इधर देख गाड़ी का नीचे,
कुछ पता नहीं चला क्या हुआ।
गाड़ी का नीचे चपक गया देखो उधर, नहीं दिख रहा। ಮತ್ತು ನಮ್ಮ ಜಾತ್ರೆ ಎಲ್ಲ ಮುಗಿದು ನೋಡಿ, ಎಲ್ಲ ಖಾಲಿ ಖಾಲಿ ರೋಡು. ಲೈಟಿಂಗ್ ಎಲ್ಲ ಬಿಚ್ಚಿಲ್ಲ, ಇನ್ನೊಂದು 3-4 ದಿನ ಹಂಗೆ ಇರುತ್ತೆ. ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ, ಎಲ್ಲ ಪ್ಯಾಕಿಂಗು. ಎಷ್ಟು ಜನ ಯಪ್ಪ ದೇವರೇ. ವಿಡಿಯೋ ಮಾಡೋಣ ಅನ್ಕೊಂಡಿದ್ದೆ ಜಾತ್ರೆದು, ಮತ್ತು ಆ ಸೌಂಡು ಇದಕ್ಕೆ ಆಮೇಲೆ ಕಾಪಿರೈಟ್ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮಾಡೋಕೆ ಹೋಗಲಿಲ್ಲ, ಬರೀ ಶಾರ್ಟ್ಸ್ ಮಾಡೋದು ಹಾಕ್ತಿದ್ದೆ. ಇಲ್ಲಿಂದ ಮುಂದಕ್ಕೆ ಸಕ್ಕತ್ತಾಗೈತೆ ಲೈಟಿಂಗು. ಅಲ್ಲಿಂದ ಈ ಥರ ಲೈಟಿಂಗ್ ಹಾಕಿಲ್ಲ, ಈ ಎದುರುಗಡೆ ಹಾಕಿದಾರಲ್ಲ, ಏನು ಸಕ್ಕತ್ತಾಗಿದೆ ಗೊತ್ತಾ ಲೈಟ್ಗಳು. 10:45 ಇವಾಗ ಮುಗಿಸ್ಕೊಂಡು ಬರ್ತಾ ಇದ್ದೀನಿ ಅಲ್ಲಿಂದ. ಏನು ವೆಯ್ಟಿಂಗ್ ಚಾರ್ಜ್ ಅಂತ ಒಂದು 400 ರೂಪಾಯಿ ಕೊಟ್ಟರು ಅಷ್ಟೇ ಈ ಬಾಡಿಗೆಗಿಂತ. ಇಷ್ಟೇ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.